ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಿಮಗೆ ತೊಂಬತ್ತರ ದಶಕದ ಆ ಟಾಟಾ ಸಿಯೆರಾ ಕಾರು ನೆನಪಿದೆಯಾ? ಗಾಜಿನ ಹಿಂಭಾಗ, ಬಾಕ್ಸಿ ಲುಕ್ ಇರೋ ಆ ಕಾರು ಅಂದ್ರೆ ಅಂದಿನ ಕಾಲಕ್ಕೆ ಒಂದು ಕ್ರೇಜ್. ಈಗ ಅದೇ ಲೆಜೆಂಡ್ ಮತ್ತೆ ರಸ್ತೆಗಿಳಿದಿದೆ. ಆದ್ರೆ ಈ ಬಾರಿ ಕೇವಲ ಹಳೆಯ ಹೆಸರು ಮಾತ್ರ ಅಲ್ಲ, ದಾಖಲೆ ಕೂಡ ಬರೆದಿದೆ. ಬುಕಿಂಗ್ ಓಪನ್ ಆದ ಮೊದಲ ದಿನವೇ ಬರೋಬ್ಬರಿ ಎಪ್ಪತ್ತು ಸಾವಿರ ಜನ ಮುಗಿಬಿದ್ದು ಬುಕ್ ಮಾಡಿದ್ದಾರೆ. ಹುಂಡೈ ಕ್ರೇಟಾ, ಕಿಯಾ ಸೆಲ್ಟೋಸ್ ಕಾರುಗಳ ಎದೆಯಲ್ಲಿ ನಡುಕ ಹುಟ್ಟಿಸಿರೋ ಈ ಹೊಸ ಸಿಯೆರಾ ಹೇಗಿದೆ, ಬೆಲೆ ಎಷ್ಟು, ಮೈಲೇಜ್ ಕೊಡುತ್ತಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಲೆಜೆಂಡ್ ರಿಟರ್ನ್ಸ್ ಕಥೆಯ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಂದೇ ದಿನಕ್ಕೆ ಎಪ್ಪತ್ತು ಸಾವಿರ ಬುಕ್ಕಿಂಗ್ ದಾಖಲೆ ಬರೆದ ಟಾಟಾ. ಸ್ನೇಹಿತರೆ, ಟಾಟಾ ಮೋಟಾರ್ಸ್ ಡಿಸೆಂಬರ್ ಹದಿನಾರರಂದು ಟಾಟಾ ಸಿಯೆರಾ ಬುಕ್ಕಿಂಗ್ ಶುರು ಮಾಡ್ತು. ಅಚ್ಚರಿ ಅಂದ್ರೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಪ್ಪತ್ತು ಸಾವಿರ ಜನ ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಟ್ಟು ಈ ಕಾರನ್ನ ಕನ್ಫರ್ಮ್ ಬುಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಲಕ್ಷದ ಮೂವತ್ತೈದು ಸಾವಿರ ಜನ ನಮಗೆ ಈ ಕಾರು ಬೇಕು ಅಂತ ಆಸಕ್ತಿ ತೋರಿಸಿದ್ದಾರೆ. ಕಾರಿನ ಬಣ್ಣ, ವೇರಿಯಂಟ್, ದರಗಳನ್ನು ವಿಚಾರಿಸಿದ್ದಾರೆ. ಇದು ಟಾಟಾ ಮೇಲೆ ಜನ ಇಟ್ಟಿರೋ ನಂಬಿಕೆ ಅಂದ್ರೆ ತಪ್ಪಲ್ಲ. ಈ ಕಾರಿನ ಆರಂಭಿಕ ಬೆಲೆ ಕೇವಲ ಹನ್ನೊಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ರೂಪಾಯಿ. ಟಾಪ್ ಎಂಡ್ ಮಾಡೆಲ್ ಬೆಲೆ ಇಪ್ಪತ್ತೊಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿವರೆಗೂ ಹೋಗುತ್ತೆ. ಇದು ಹುಂಡೈ ಕ್ರೇಟಾ, ಕಿಯಾ ಸೆಲ್ಟೋಸ್ ಮತ್ತು ಮಾರುತಿ ಸುಜುಕಿಯ ಗ್ರ್ಯಾಂಡ್ ವಿಟಾರಾಗೆ ನೇರ ಸ್ಪರ್ಧೆ ನೀಡ್ತಿದೆ. ಹೇಗಿದೆ ಎಂಜಿನ್, ಎಷ್ಟಿದೆ ಮೈಲೇಜ್? ಸ್ನೇಹಿತರೆ, ಈ ಕಾರಲ್ಲಿ ನಿಮಗೆ ಮೂರು ತರಹದ ಎಂಜಿನ್ ಆಪ್ಷನ್ ಸಿಗುತ್ತೆ. ಮೊದಲನೆಯದು ಪವರ್ಫುಲ್ ಆದ ಒಂದೂವರೆ ಲೀಟರ್ ಟರ್ಬೋ ಪೆಟ್ರೋಲ್ ಎಂಜಿನ್. ಇದು ಬರೋಬ್ಬರಿ ನೂರ ಅರವತ್ತು ಹಾರ್ಸ್ ಪವರ್ ಶಕ್ತಿ ಕೊಡುತ್ತೆ. ಇದು ಆಟೋಮೆಟಿಕ್ ಗೇರ್ ಬಾಕ್ಸ್ ಜೊತೆಗೆ ಮಾತ್ರ ಲಭ್ಯ ಇದೆ. ಇನ್ನು ಎರಡನೆಯದು ನಾರ್ಮಲ್ ಪೆಟ್ರೋಲ್ ಎಂಜಿನ್ ಮತ್ತು ಮೂರನೆಯದು ಡೀಸೆಲ್ ಎಂಜಿನ್. ಹೈವೇಯಲ್ಲಿ ಲಾಂಗ್ ಡ್ರೈವ್ ಹೋಗೋರಿಗೆ ಡೀಸೆಲ್ ಬೆಸ್ಟ್ ಆಪ್ಷನ್. ಇನ್ನು ಮೈಲೇಜ್ ವಿಚಾರಕ್ಕೆ ಬರೋದಾದ್ರೆ, ಟೆಸ್ಟಿಂಗ್ ಟ್ರ್ಯಾಕ್ನಲ್ಲಿ ಈ ಕಾರು ಬರೋಬ್ಬರಿ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಪರ್ ಲೀಟರ್, ಅಂದ್ರೆ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಮೈಲೇಜ್ ಕೊಟ್ಟಿದೆ ಅಂತ ಟಾಟಾ ಹೇಳಿದೆ. ರಿಯಲ್ ರೋಡ್ನಲ್ಲಿ ಇಷ್ಟು ಸಿಗಲ್ಲ ಅಂದ್ರೂ ಖಂಡಿತವಾಗಿಯೂ ಒಳ್ಳೆ ಮೈಲೇಜ್ ನಿರೀಕ್ಷೆ ಮಾಡಬಹುದು. ಹೇಗಿದೆ ಕಾರಿನ ಒಳಾಂಗಣ ವಿನ್ಯಾಸ? ಹೊಸ ಸಿಯೆರಾ ಹೇಳೋಕೆ ಹಳೆಯ ಸಿಯೆರಾ ಮಾಡರ್ನ್ ಅವತಾರ ಅಂತಾನೆ ಹೇಳಬಹುದು. ಒಳಗೆ ಕೂತ್ರೆ ಪ್ರೀಮಿಯಂ ಫೀಲ್ ಗ್ಯಾರಂಟಿ. ಇದರ ಹೈಲೈಟ್ ಅಂದ್ರೆ ಡ್ಯಾಶ್ ಬೋರ್ಡ್ ಮೇಲಿರೋ ಮೂರು ಸ್ಕ್ರೀನ್ಗಳು. ಡ್ರೈವರ್ಗೆ ಒಂದು, ಮಧ್ಯದಲ್ಲಿ ಒಂದು ಮತ್ತು ಪ್ಯಾಸೆಂಜರ್ಗೆ ಇನ್ನೊಂದು ಸ್ಕ್ರೀನ್ ಇದೆ. ಜೊತೆಗೆ ಜೆಬಿಎಲ್ ಆಡಿಯೋ ಸಿಸ್ಟಮ್, ದೊಡ್ಡ ಪ್ಯಾನೋರಮಿಕ್ ಸನ್ರೂಫ್ ಮತ್ತು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮೆರಾ ಕೂಡ ಇದೆ. ಇದು ಕಾರಿಗೆ ಭಾರಿ ರಿಚ್ ಫೀಲ್ ನೀಡ್ತಿದೆ. ಇನ್ನು ಹಿಂಬದಿಯ ಸೀಟ್ಗಳಲ್ಲಿ ಸಾಕಷ್ಟು ಜಾಗ ಇದ್ದು ಮೂರು ಜನ ಆರಾಮಾಗಿ ಕೂರಬಹುದು. ಸುರಕ್ಷತೆ ವಿಷಯದಲ್ಲೂ ಟಾಟಾ ರಾಜಿಯಾಗಿಲ್ಲ.
ಆರು ಏರ್ ಬ್ಯಾಗ್ಗಳು ಸ್ಟ್ಯಾಂಡರ್ಡ್ ಆಗಿ ಸಿಗುತ್ತೆ. ಜೊತೆಗೆ ಎಡಿಎಎಸ್ ಟೆಕ್ನಾಲಜಿ ಕೂಡ ಇದೆ. ಅಂದ್ರೆ ಮುಂದೆ ಅಡ್ಡ ಬಂದ್ರೆ ಕಾರು ತಾನೇ ಬ್ರೇಕ್ ಹಾಕೋದು, ಲೇನ್ ಮೇಂಟೈನ್ ಮಾಡೋದು ಎಲ್ಲವೂ ಇದರಲ್ಲಿದೆ. ಕ್ರೇಟಾಗೆ ಶುರುವಾಯಿತು ಟೆನ್ಷನ್. ಸಿಯೆರಾ ಎಂಟ್ರಿಯಿಂದ ಈಗ ಮಾರ್ಕೆಟ್ ಲೀಡರ್ ಆಗಿರೋ ಹುಂಡೈ ಕ್ರೇಟಾಗೆ ಸ್ವಲ್ಪ ಭಯ ಶುರುವಾಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ, ಸಾಮಾನ್ಯವಾಗಿ ಡಿಸ್ಕೌಂಟ್ ಕೊಡದ ಹುಂಡೈ ಡಿಸೆಂಬರ್ನಲ್ಲಿ ಕ್ರೇಟಾ ಮೇಲೆ ಮೂವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಆಫರ್ ಕೊಡ್ತಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಸ್ನೇಹಿತರೆ, ಹಳೆಯ ನೆನಪು ಮತ್ತು ಹೊಸ ಟೆಕ್ನಾಲಜಿ ಎರಡೂ ಸೇರಿ ಟಾಟಾ ಸಿಯೆರಾ ಒಂದು ಪರ್ಫೆಕ್ಟ್ ಪ್ಯಾಕೇಜ್ ಆಗಿ ಬಂದಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಹಳೆಯ ಸಿಯೆರಾ ಕ್ರೇಜ್ ಈಗಲೂ ವರ್ಕ್ ಆಗುತ್ತಾ? ಟಾಟಾ ಕಂಪನಿ ಕೈ ಹಿಡಿಯತ್ತಾ? ನೀವು ಈ ಕಾರು ತಗೋತೀರಾ ಅಥವಾ ಕ್ರೇಟಾ ಕಡೆ ನೋಡ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.